ದೊಡ್ಡಸ್ವಾಮಿಗೌಡರು ಮುಟ್ಟಿದೆಲ್ಲ ಚಿನ್ನ ಆಗ್ತಿದೆ ಅಂತ ಜನ ಮಾತಾಡ್ಕೊಳ್ತಿದ್ರು.
ಜನಗಳ ಆಶೀರ್ವಾದದಿಂದ, ಜನಗಳ ಬೆಂಬಲದಿಂದ ನಾವು ಜಯ ಗಳಿಸ್ತಾ ಇದ್ದೀವಿ. ಹೇಗಾಗಿ ನಾವು ಗೆಲ್ಲಿಕ್ಕಾಗತ್ತಾ? ಜನರ ವಿಶ್ವಾಸ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ನಾವು ಲೀಡರ್ ಆಗಿರ್ತೀವಿ.
ಈಗ ಜೆ ಡಿ ಎಸ್ನವರು ವೆರಿ ಸೀರಿಯಸ್ ಅಲಿಗೇಷನ್ ಮಾಡ್ತಾ ಇದ್ದಾರೆ. ಇಡೀ ಸರ್ಕಾರ ಬಂದಿದೆ, M L A M L A ತಂದೆ ಅವ್ರ ಕುಟುಂಬದವರೇ ಸಹಕಾರ ಕ್ಷೇತ್ರದಲ್ಲಿ ನೇರವಾಗಿ ಚುನಾವಣೆಗೆ ಬರ್ತಾ ಇದ್ದಾರೆ, ಸಹಕಾರ ಕ್ಷೇತ್ರದಲ್ಲಿ ರಾಜಕೀಯ ಹಸ್ತಕ್ಷೇಪ ಬೇಡವಾಗಿತ್ತು ಅಂತೇಳಿ
ಏ ಅವ್ರಿಗೆ ಗೊತ್ತಿಲ್ಲ ನಮ್ಮ ಹಿನ್ನೆಲೆ. ನಾನು ಇಪ್ಪತ್ತೈದು ವರ್ಷಗಳ ಕಾಲ ನಾನು ಸಹಕಾರ ಕ್ಷೇತ್ರದಲ್ಲಿ ಇದ್ದೇ ಇಲ್ಲಿ ಕೆ ಆರ್ ನಗರಕ್ಕೆ ರಾಜಕಾರಣಕ್ಕೆ ಬಂದಿದ್ದು, ಅದು ಅವ್ರಿಗೆ ಗೊತ್ತಿಲ್ಲ.
ಈಗ ಒಂದು ಚರ್ಚೆ ಆಗ್ತಿದೆ ಸರ್. ವಿಶ್ವನಾಥ್ ಅವ್ರ ಕುಟುಂಬದವರು ದೊಡ್ಡಸ್ವಾಮಿಯವರ ಕುಟುಂಬದವ್ರಿಗೆ, ದೊಡ್ಡಸ್ವಾಮಿಗೌಡರ ಕುಟುಂಬದವ್ರಿಗೆ ರಾಜಕೀಯವಾಗಿ ತ್ಯಾಗ ಮಾಡಿದ್ರು, ಟಿಕೆಟ್ ಕೊಟ್ಟರು. ಈಗ ಅವ್ರ ಮಗ ಬೆಳೀಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಕೂಡ ದೊಡ್ಡಸ್ವಾಮಿಗೌಡರೇ ಬಂದು ಅವ್ರ ಮಗನ ಸೋಲಿಸಿದ್ರು.
ಅವ್ರು ಏನಾದರೂ ಮಾತಾಡ್ಕೋಬೋದು, ಆದರೆ ಅವ್ರಿಗೆ ನಾವೇನು ತ್ಯಾಗ ಮಾಡಿದ್ದೀವಿ, ಏನು ಕೆಲಸ ಮಾಡಿದ್ದೀವಿ ಅಂತ ನಾವೆಲ್ಲನೂ ಹೇಳಬೇಕಾಯ್ತು. ನಾವು ಹೇಳುವಂಥ ಇದು ಬೇಕಾಗಿಲ್ಲ, ನನಗೆ ಅದರ ಅವಶ್ಯಕತೆಯೂ ಇಲ್ಲ.
ದೊಡ್ಡಸ್ವಾಮಿಗೌಡರು ಈ ಒಂದು ಸಹಕಾರ ಕ್ಷೇತ್ರಕ್ಕೆ ನಾಮಿನೇಷನ್ ಮಾಡಿದ್ಮೇಲೆ ನಿಮ್ದೊಂದಷ್ಟು ಹಳೆಯ ಪ್ರಕರಣಗಳನ್ನ ತಗೊಂಡು ಹೈಕೋರ್ಟ್ಗೆ ಹೋಗ್ತಕ್ಕಂಥ ಕೆಲಸಗಳು ಆಗ
ಇರ್ತದೆ ಸಹಕಾರ ಕ್ಷೇತ್ರ ನಡೆಯುವಂಥ ಈಗ ಎಲ್ಲ ಇದರಲ್ಲೂ ಸಿಕ್ಸ್ಟಿ ಫೋರ್ ಎನ್ಕ್ವೈರಿ ಆಗಿರ್ತವೆ. ನನ್ನ ಒಂದರಲ್ಲೇ ಆಗಲ್ಲ, ನಾನು ಒಬ್ಬನ ಮೇಲಲ್ಲ, ಹದಿನೆಂಟು ಜನ ಎರಡು ಟರ್ಮ್ ಇದ್ದಂಥ ನಿರ್ದೇಶಕ ಮೇಲೆ ಹದಿನೆಂಟು ಜನದ ಮೇಲೆ ಅದು ಸಿಕ್ಸ್ಟಿ ಫೋರ್ ಎನ್ಕ್ವೈರಿ ಆಗಿದ್ದು.
ಸಾಕಷ್ಟು ಆಮಿಷಗಳು ಕೊಟ್ಟರು ಅಂತ ಕೇಳ್ಪಟ್ಟೆ ನಿಮ್ಮ ಜೊತೆ ಇದ್ದವರು.
ಸಾಕಷ್ಟು ಅಂಶಗಳನ್ನು ಕೊಟ್ಟಿದ್ದಾರೆ, ಬೇರೆ ಬೇರೆ ಇದನ್ನು ಮಾಡಿದ್ದಾರೆ. ಆದರೆ ಯಾವುದೇ ಆಸೆ ಅಂಶಗಳಿಗೆ ಅವ್ರು ಬಲಿಯಾಗಲಿಲ್ಲ. ಹದಿನಾಲ್ಕು ಜನ, ನಾನು ಸೇರಿ ಹದಿನಾಲ್ಕು ಜನ, ಇನ್ನು ಉಳಿದಂಥ ಹದಿಮೂರು ಜನ ಅವರು ಆತ್ಮಸಾಕ್ಷಿಯಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ ಹಾಕಬೇಕು, ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಆಗಿದ್ದಂಥ ದೊಡ್ಡಸ್ವಾಮೇಗೌಡರು ಓಟ್ ಹಾಕಬೇಕು ಅಂತ ಹೇಳಿ ನೆನ್ನೆ ಹಾಕಿದ್ದಾರೆ.
ಸಿದ್ದರಾಮಯ್ಯನವ್ರಿಗೆ ತುಂಬ ಆಸೆ ಅಂತೆ ದೊಡ್ಡಸ್ವಾಮಿಗೌಡರನ್ನ ಈ ಮೈಸೂರು ಮತ್ತು ಚಾಮರಾಜನಗರ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷರಾಗಿ ಕೂರಿಸ್ಬೇಕು ಅಂತೇಳಿ.
ಇನ್ನು ಇತರೆ ಮುಖಂಡರುಗಳಿದ್ದಾರೆ, ಅದು ಅವ್ರಿಗೆ ಬಿಟ್ಟಿದ್ದು. ಯಾರನ್ನು ಮಾಡಬೇಕು, ಯಾರನ್ನು ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಯೋಚನೆ ಮಾಡಿ ಹೈಕಮಾಂಡ್ ತೀರ್ಮಾನ ತಗೊಳುತ್ತೆ. ಅವ್ರು ಹೈಕಮಾಂಡ್ ಏನೇ ತೀರ್ಮಾನ ತಗೊಂಡ್ರು ಅದಕ್ಕೆ ನಾವು ಬದ್ಧರಾಗಿರ್ತೀವಿ.
ಇಲ್ಲ ಸರ್, ಏನು ಕ್ಲೇಮ್ ಮಾಡೋದಿಲ್ಲವಲ್ಲ ಹೆಂಗೆ ಸರ್? ಈಗ ರಾಜ್ಯದಲ್ಲಿ ಒಕ್ಕಲಿಗ ಸಮುದಾಯದವರು ಸಿ ಎಮ್ ಆದರೆ ಒಂದು ಐದಾರು ಜನ ಮಂತ್ರಿಗಳಿರ್ತಾರೆ, ವೀರಶೈವ ಸಮಾಜದವರು ಸಿ ಎಮ್ ಆದರೆ ಒಂದು ಐದಾರು ಜನ ಮಂತ್ರಿಗಳಿರ್ತಾರೆ. ಸಿದ್ದರಾಮಯ್ಯನವರು ಸಿ ಎಮ್ ಆದಾಗ ಕೇವಲ ಬೆರಳೆಣಿಕೆಯಷ್ಟು.
ನಮಗೂ
ಯಾಕೆ ನೀವು ಅಕ್ಸೆಪ್ಟ್ ಮಾಡಲ್ವಾ, ಕೇಳಲ್ವಾ?
ಇಲ್ಲ, ಯಾರು ನಾವು ಸನ್ಯಾಸಿಗಳಲ್ಲ, ಆದರೂ ನಾವು ಕೇಳ್ತೀವಿ, ನಮಗೂ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತೀವಿ. ಆದರೆ ಏನೇ ಆಗಲಿ ಅಂತಿಮವಾಗಿ ಹೈಕಮಾಂಡು ನಮ್ಮ ನಾಯಕರುಗಳ ತೀರ್ಮಾನಕ್ಕೆ ನಾವು ಬದ್ಧರಾಗಿ.
ಜಿ ಡಿ ಹರೀಶ್ ಗೌಡ ಅನ್ನೋ ಹುಡುಗನ ಕಟ್ಟಾಕ್ಲಿಕ್ಕೆ ಆಗಲಿಲ್ಲ. ರಿಸಲ್ಟ್ ನೋಡಿದ್ರೆ ಔಟ್ ಆಫ್ ಔಟ್ ತಗೋಬೇಕಾಗಿತ್ತು ನೀವು ಮಾಡಿದಂಥ ಟಾಸ್ಕ್ ನೋಡಿದ್ರೆ.
ಅದು ಇಲ್ಲಿಯವರೆಗೂ ಸಹಕಾರ ಕ್ಷೇತ್ರದಲ್ಲಿ ಕಾಂಗ್ರೆಸ್ನವರು ಪ್ರಯತ್ನನೇ ಮಾಡಿರಲಿಲ್ಲ ಬರಬೇಕು ಅಂತ.
ರೈಟ್ ರೈಟ್.
ಇದು ಮೊದಲನೇ ಬಾರಿ ಇದು ಪ್ರಯತ್ನ ಆಗಿರುವಂಥದ್ದು.
ಮತ್ತು ಯಾವ ಥರ ರೆಸ್ಪಾನ್ಸ್ ಬಂತು ಸರ್ ನೀವು ಗೆದ್ದ ಮೇಲೆ? ಏನೋ ಒಂಥರ ನೀವು ಎಮ್ ಎಲ್ ಎ ಗೆದ್ದಿದ್ದಂಥ ಸಂಭ್ರಮ ನಿಮ್ಮ ಅಭಿಮಾನಿಗಳಿಗೆ ನೋಡ್ತಾ ಇದ್ದೇವೆ ವಿಸಲ್ಸಲ್ಲಿ.
ಹೌದೌದು, ಅದು ಏನೋ ಅಭಿಮಾ
ಆ ಸಿಳ್ಳೆ ಚಪ್ಪಾಳೆ ನೋಡಿದ್ರೆ ದೊಡ್ಡಸ್ವಾಮಿಗೌಡರು ಎಮ್ ಎಲ್ ಎ ಆದ್ರು ಅನ್ನೋ ಲೆವೆಲ್ಗೆ ನಿಮ್ಮ ಅಭಿಮಾನಿಗಳು ಸಂಭ್ರಮ ಪಡ್ತಾ ಇದ್ರು.
ನಾವು ಆ ಅಭಿಮಾನಿಗಳ ಉತ್ಸಾಹಕ್ಕೆ ನಾವು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಾನು ಯಾವುದೋ ಜನ್ಮದ ಪುಣ್ಯ ಅಂತ ನಾವು ಭಾವಿಸ್ಕೊಳ್ತೀವಿ.
ಮೈಸೂರು ಚಾಮರಾಜನಗರ ಸಹಕಾರ ಬ್ಯಾಂಕ್ನ ನಿರ್ದೇಶಕ ಸ್ಥಾನಕ್ಕೆ ನಡೆದಂತಹ ಚುನಾವಣೆಯಲ್ಲಿ ಪ್ರತಿಷ್ಠಿತ ಕೆ ಆರ್ ನಗರ ಒಂದು ನಿರ್ದೇಶಕರ ಸ್ಥಾನದಲ್ಲಿ ಸ್ನೇಹಜೀವಿ ರವಿಶಂಕರ್ ಅವರ ತಂದೆ ದೊಡ್ಡಸ್ವಾಮಿಗೌಡರು ಅಭೂತಪೂರ್ವವಾದ ಜಯವನ್ನು ಸಾಧಿಸಿದ್ದಾರೆ. ಸೊ ಈ ವಿಚಾರವಾಗಿ ಮಾತಾಡಲಿಕ್ಕೆ ದೊಡ್ಡಸ್ವಾಮಿಗೌಡರು ನಮ್ಮೊಟ್ಟಿಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ ನಮಸ್ಕಾರ, Thank you.
ಮೊದಲನೇದಾಗಿ GoodNews Kannada ವಾಹಿನಿ ಕಡೆಯಿಂದ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ ನಿಮಗೆ. Sir, ಹದಿನೈದು ವರ್ಷದ ಸುದೀರ್ಘ ವನವಾಸ, ಅದಾದ ನಂತರ ಮಗ ಎಮ್ ಎಲ್ ಎ, ತಂದೆ ಈಗ ನಿರ್ದೇಶಕರಾಗಿ ಹೋಗ್ತಾ ಇದ್ರಿ. ದೊಡ್ಡಸ್ವಾಮಿಗೌಡರು ಮುಟ್ಟಿದೆಲ್ಲ ಚಿನ್ನ ಆಗ್ತಿದೆ ಅಂತ ಜನ ಮಾತಾಡ್ಕೊಳ್ತಿದ್ದಾರೆ.
ನಾವು ಮುಟ್ಟಿದ್ದಕ್ಕೆಲ್ಲ ಚಿನ್ನ ಅಂತ ಅನ್ನೋಕ್ಕಾಗಲ್ಲ. ಜನಗಳ ಆಶೀರ್ವಾದದಿಂದ, ಜನಗಳ ಬೆಂಬಲದಿಂದ ನಾವು ಜಯ ಗಳಿಸ್ತಾ ಇದ್ದೀವಿ ಅಷ್ಟೆ. ಹೇಗಾಗಿ ನಾವು ಗೆಲ್ಲಿಕ್ಕಾಗತ್ತಾ? ಜನರ ವಿಶ್ವಾಸ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ನಾವು ಲೀಡರ್ ಆಗಿರ್ತೀವಿ.
ಸರಿ, ಕೋಪ್ರೇಟಿವ್ ಚುನಾವಣೆ ಅಂತ ಅಂದಾಗ ತುಂಬ ಸಹಕಾರಿಗಳೇ ಮಾಡಬೇಕು ಅಂತಿತ್ತು. ಈಗ ಜೆ ಡಿ ಎಸ್ನವರು ವೆರಿ ಸೀರಿಯಸ್ ಅಲಿಗೇಷನ್ ಮಾಡ್ತಾ ಇದ್ದಾರೆ. ಇಡೀ ಸರ್ಕಾರ ಬಂದಿದೆ, M L A M L A ತಂದೆ ಅವ್ರ ಕುಟುಂಬದವರೇ ಸಹಕಾರ ಕ್ಷೇತ್ರದ ನೇರವಾಗಿ ಚುನಾವಣೆಗೆ ಬರ್ತಾ ಇದ್ದಾರೆ, ಸಹಕಾರ ಕ್ಷೇತ್ರದಲ್ಲಿ ರಾಜಕೀಯ ಹಸ್ತಕ್ಷೇಪ ಬೇಡವಾಗಿತ್ತು ಅಂತೇಳಿ.
ಏ ಅವ್ರಿಗೆ ಗೊತ್ತಿಲ್ಲ ನಮ್ಮ ಹಿನ್ನೆಲೆ. ನಾನು ಇಪ್ಪತ್ತೈದು ವರ್ಷಗಳ ಕಾಲ ನಾನು ಸಹಕಾರ ಕ್ಷೇತ್ರದಲ್ಲಿ ಇದ್ದೇ ಇಲ್ಲಿ ಕೆ ಆರ್ ನಗರಕ್ಕೆ ರಾಜಕಾರಣಕ್ಕೆ ಬಂದಿದ್ದು, ಅದು ಅವ್ರಿಗೆ ಗೊತ್ತಿಲ್ಲ. ನಾನು ಎಂಬತ್ತ್ಮೂರಿಂದ ಎರಡು ಸಾವಿರದ ಎಂಟರವರೆಗೂ ನಾನು ಸಹಕಾರ ಸಂಘದಲ್ಲಿ ಅಧ್ಯಕ್ಷನಾಗಿ, ಉಪಾಧ್ಯಕ್ಷನಾಗಿ, ಕಾರ್ಯಕಾರಿ ನಿರ್ದೇಶನಾಗಿ ನಿರ್ದೇಶಕನಾಗಿ ಕೆಲಸ ಮಾಡಿ ಕೆ ಆರ್ ನಗರ ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಇದ್ದಂಥವನು ನಾನು.
ಎಲ್ಲಿ ಕೆ ಆರ್ ನಗರದಲ್ಲೇನೆ ಸರ್? ಹಾಂ ಹಾಂ ಹಾಂ.
ಇಲ್ಲಿಗೆ ಬಂದ ಮೇಲೆ ನನಗೆ ಸಹಕಾರ ಕ್ಷೇತ್ರ ಬೇಡ, ರಾಜಕಾರಣ ನನಗೆ ಕೊಟ್ಟಿದ್ದಾರೆ. ಜಿಲ್ಲಾ ಪಂಚಾಯತಿ ಟಿಕೆಟ್ ಕೊಟ್ಟು ನಮ್ಮ ಕುಟುಂಬದಲ್ಲಿ ಮೂರು ಬಾರಿ ನಾವು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಅವಕಾಶ ಮಾಡಿಕೊಟ್ಟಿದ್ರು. ಅದು ನನಗೂ ಕೂಡ ಒಂದು ಬಾರಿ ಶಾಸಕ ಸ್ಥಾನಕ್ಕೆ ನಿಲ್ಲಕ್ಕೆ ಅವಕಾಶವನ್ನು ನಮ್ಮ ಪಕ್ಷ ಹೈಕಮಾಂಡ್ ನಮಗೂ ಕೂಡ ಅವಕಾಶ ಮಾಡಿಕೊಟ್ಟಿತ್ತು. ಅದರಿಂದ ನಾವು ಸಹಕಾರ ಕ್ಷೇತ್ರ ಬೇಡ, ನಾವು ರಾಜಕೀಯವಾಗಿ ಏನು ಅವಕಾಶ ಕೊಟ್ಟಿದ್ರಲ್ಲ ಅದರಲ್ಲೇ ಮುಂದುವರಿಬೇಕು ಅನ್ನೋದು ನಮ್ಮ ಭಾವನೆ ಆಗಿತ್ತು. ಆದರೆ ಈ ಸಾರಿ ನಾವು ಇಡೀ ಜಿಲ್ಲೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳ ಒಂದು ಆಶಯದ ಪ್ರಕಾರ, ಹೈಕಮಾಂಡ್ ಆಶಯದ ಪ್ರಕಾರ ಇದು ಈ ಸಾರಿ ನಾವು ಕಾಂಗ್ರೆಸ್ ಪಕ್ಷದ ಆಡಳಿತವನ್ನು ನಾವು ಮೈಸೂರು ಚಾಮರಾಜನಗರ ಸಹ ಕೇಂದ್ರ ಸಹಕಾರ ಬ್ಯಾಂಕಿನ ಆಡಳಿತವನ್ನು ಪಕ್ಷದ ತೆಕ್ಕೆಗೆ ತಗೊಳ್ಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ಕ್ಷೇತ್ರದಲ್ಲೂ ಒಳ್ಳೆಯ ಅಭ್ಯರ್ಥಿಗಳು, ಗೆಲ್ಲುವಂಥ ಅಭ್ಯರ್ಥಿಗಳು ನಿಲ್ಲಬೇಕು ಅನ್ನೋ ಒಂದು ನಿರ್ದೇಶನ ಮೇರೆಗೆ ನಾವು ಈ ಕೆ ಕೆ ಆರ್ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ, ಕೆ ಆರ್ ನಗರ ಸಾಲಿಗ್ರಾಮ ತಾಲೂಕಿನಲ್ಲಿ ನಾವು ಈ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು.
ಈಗ ಒಂದು ಚರ್ಚೆ ಆಗ್ತಿದೆ ಸರ್, ವಿಶ್ವನಾಥ್ ಅವ್ರ ಕುಟುಂಬದವರು ದೊಡ್ಡಸ್ವಾಮಿಯವರ ಕುಟುಂಬದವ್ರಿಗೆ, ದೊಡ್ಡಸ್ವಾಮಿಗೌಡರ ಕುಟುಂಬದವ್ರಿಗೆ ರಾಜಕೀಯವಾಗಿ ತ್ಯಾಗ ಮಾಡಿದ್ರು, ಟಿಕೆಟ್ ಕೊಟ್ಟರು. ಈಗ ಅವ್ರ ಮಗ ಬೆಳೀಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಕೂಡ ದೊಡ್ಡಸ್ವಾಮಿಗೌಡರೇ ಬಂದು ಅವ್ರ ಮಗನ ಸೋಲಿಸಿದ್ರು.
ನಾನು ಇದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಮಾತಾಡೋಕ್ಕೆ ಹೋದರೆ ಆ ವಿಷಯ ಎಲ್ಲೆಲ್ಲಿಗೋ ಹೋಗುತ್ತೆ, ಅದರ ಅವಶ್ಯಕತೆ ಇಲ್ಲ ನನಗೆ. ಅವ್ರು ಏನಾದರೂ ಮಾತಾಡ್ಕೋಬೋದು, ಆದರೆ ಅವ್ರಿಗೆ ನಾವೇನು ತ್ಯಾಗ ಮಾಡಿದ್ದೀವಿ, ಏನು ಕೆಲಸ ಮಾಡಿದ್ದೀವಿ ಅಂತ ನಾವೆಲ್ಲನೂ ಹೇಳಬೇಕಾಯ್ತು. ನಾವು ಹೇಳುವಂಥ ಇದು ಬೇಕಾಗಿಲ್ಲ ನನಗೆ, ಅದರ ಅವಶ್ಯಕತೆಯೂ ಇಲ್ಲ.
ದೊಡ್ಡಸ್ವಾಮಿಗೌಡರು ಈ ಒಂದು ಸಹಕಾರ ಕ್ಷೇತ್ರಕ್ಕೆ ನಾಮಿನೇಷನ್ ಮಾಡಿದ್ಮೇಲೆ ನಿಮ್ದೊಂದಷ್ಟು ಹಳೆಯ ಪ್ರಕರಣಗಳನ್ನ ತಗೊಂಡು ಹೈಕೋರ್ಟ್ಗೆ ಹೋಗ್ತಕ್ಕಂಥ ಕೆಲಸಗಳು ಆಗೋಯ್ತು.
ಯಾವುದೇ ಪ್ರಕರಣಗಳಿಲ್ಲ, ಅದು ಅಲ್ಲಿದ್ದಂಥ ಸಂದರ್ಭದಲ್ಲಿ ನಾನು ಹೇಳ್ದ್ನಲ್ಲ, ಈಗ ನಾನು ಇಪ್ಪತ್ತೈದು ವರ್ಷಗಳ ಕಾಲ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೆ ಬೆಮ್ಮಲ್ಲಲ್ಲಿ.
ಬೆಮ್ಮೆಲ್ಲ ಸರ್?
ಅಲ್ಲಿದ್ದಂಥ ಇರ್ತದೆ ಸಹಕಾರ ಕ್ಷೇತ್ರ ನಡೆಯುವಂಥ ಈಗ ಎಲ್ಲ ಇದರಲ್ಲೂ ಸಿಕ್ಸ್ಟಿ ಫೋರ್ ಎನ್ಕ್ವೈರಿ ಆಗಿರ್ತವೆ. ನನ್ನ ಒಂದರಲ್ಲೇ ಆಗಲ್ಲ, ನಾನು ಒಬ್ಬನ ಮೇಲಲ್ಲ, ಹದಿನೆಂಟು ಜನ ಎರಡು ಟರ್ಮ್ ಇದ್ದಂಥ ನಿರ್ದೇಶಕ ಮೇಲೆ ಹದಿನೆಂಟು ಜನದ ಮೇಲೆ ಅದು ಸಿಕ್ಸ್ಟಿ ಫೋರ್ ಎನ್ಕ್ವೈರಿ ಆಗಿದ್ದು. ಸಿಕ್ಸ್ಟಿ ಫೋರ್ ಆಗಿ ಸಿಕ್ಸ್ಟಿ ಏಯ್ಟ್ ಆಗಿದೆ. ಸಿಕ್ಸ್ಟಿ ಯಾವುದೇ ನಮ್ಮ ಮೇಲೆ ಗುರುತು ಅಪಾದನೆ ಇಲ್ಲ. ಅದನ್ನು ಯಾರ್ಯಾರು ಮಾಡಬೇಕು ಅಂತೇಳಿ ಅದನ್ನು ಡೆವಲಪರ್ ಮೇಲೆ ಅದನ್ನು ವಸೂಲಿಗೆ ಅದು ಹಾಕಿದ್ದಾರೆ. ಅದನ್ನು ನಡೀತಾ ಇದೆ ಪ್ರೋಸೆಸ್ಸು. ನಮ್ಮ ಮೇಲೆ ಯಾವುದೇ ಒಂದು ಆಪಾದನೆ ಇಲ್ಲ. ಆದರೆ ಅಲ್ಲಿ ಇರೋದನ್ನ ಯಾರೋ ಇವರಿಗೆ ಅದನ್ನು ತಂದು ಕೊಟ್ಬಿಟ್ಟು ಅದನ್ನೇ ಒಂದು ದೊಡ್ಡ ಅಪಾದನೆ ಅಂತ ತಿಳ್ಕೊಂಡು ಚರ್ಚೆ ಆಯಿತು.
ದೊಡ್ಡ ಚರ್ಚೆ ಆಯಿತು ಸರ್ ಅದು.
ಚರ್ಚೆ ಆಗಿರೋ ಕೋರ್ಟ್ನಲ್ಲಿ ನಿಲ್ಲಬೇಕಾಗಿತ್ತಲ್ಲ, ಕೋರ್ಟ್ನಲ್ಲಿ ಯಾಕೆ ವಜಾ ಆಯಿತು?
ಅಲ್ಲ, ಈ ಈ ಕಾರಣಕ್ಕೇನೆ ದೊಡ್ಡಸ್ವಾಮಿಗೌಡರು ಎರಡು ಕ್ಯಾಂಡಿಡೇಟ್ ಹಾಕ್ಬೇಕಾಗಿ ಬಂತು ಕಾಂಗ್ರೆಸ್ನಲ್ಲಿ.
ಇಲ್ಲ, ಕೆಲವು ಸಾರಿ ರಾಜಕಾರಣದಲ್ಲಿ ಇವೆಲ್ಲ ತೀರ್ಮಾನ ತಗೊಳ್ಬೇಕಾಗತ್ತೆ. ಏನೋ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಮ್ಮ ನಾ ನಾಮನಿರ್ದೇಶನ ಏನಾದ್ರು ತೊಂದರೆ ಆದರೆ ನಮ್ಮ ಬದಲಿಗೆ ನಮ್ಮ ಪಕ್ಷನ ಬೆಳೆಸ್ಬೇಕು, ಪಕ್ಷದ ಅಭ್ಯರ್ಥಿಯಾಗಿ ಒಬ್ರು ಇರಬೇಕಲ್ಲ, ಸಬ್ಸ್ಟ್ಯೂಟು, ಅದಕ್ಕೋಸ್ಕರ ಹಾಕ್ಕೊಂಡಿದ್ದು ಅಷ್ಟೆ.
ಹ್ಞೂ ಸಬ್ಸ್ಟ್ಯೂಟು. ಸಹಕಾರ ಕ್ಷೇತ್ರದಲ್ಲಿ ಗೌಡ್ರೆ ನೀವು ನೋಡ್ತಿದ್ದೀರಿ, ಪುಟ್ಟರಂಗ ಶೆಟ್ಟರು ಫ್ಲೈಟ್ನಲ್ಲಿ ಕಳಿಸ್ತಾರೆ. ನೀವೇನಾದರೂ ಟೂರ್ ಕರ್ಕೊಂಡೋಗಿದ್ರೆ ನಿಮ್ಮ ಟೀಮ್ನ?
ನಾವು ಟೂರ್ ಅಂತ ಎಲ್ಲೂ ಕರ್ಕೊಂಡು ಹೋಗಿರಲಿಲ್ಲ. ಒಂದು ಸ್ವಲ್ಪ ದಿವಸ ಎಲ್ಲೋ ಒಂದು ಕಡೆ ಹೋಮ್ ಸ್ಟೇಯಲ್ಲಿ ಇದ್ದು ಅವನು ಬಂದ. ಯಾಕೆಂದರೆ ನಾವು ಎಲ್ಲ ಕಡೆ ಕರ್ಕೊಂಡೋಗಿ ಸುತ್ತಿಸುವಂಥ ಪ್ರಮೇಯನೂ ಇಲ್ಲ. ಈಗ ನಾವು ಏನು ನಾವು ಡೆಲಿಗೇಟ್ ಮಾಡಿದ್ದು ಅದು ಹದಿನೈದು ಜನ ನಮ್ಮ ಕಡೆ ಇದ್ದರು, ಒಬ್ಬರು ನಮ್ಮಿಂದ ಹೋದರು ಬೇರೆ ಕಾರಣಗಳಿಗೋಸ್ಕರ, ಅದು ನಿಮಗೂ ಗೊತ್ತಿದೆ ಯಾವ ಕಾರಣ. ಇನ್ನು ಉಳಿದಂಥ ಹದಿನಾಲ್ಕು ಜನ ನಮ್ಮ ಜೊತೆ ಇರುವಾಗ ನಾನು ಎಲ್ಲೆಲ್ಲೋ ಟೂರ್ ಕರ್ಕೊಂಡು ಹೋಗ್ಬೇಕಾದ ಅವಶ್ಯಕತೆ ನನಗೆ. ಅವ್ರ ಆತ್ಮ ಅವ್ರು ಕೇಳಿದ್ಕೆ ಅವ್ರು ಹೇಳಿದ್ರು, ನಾವು ಆತ್ಮಸಾಕ್ಷಿ ಮತವನ್ನು ಹಾಕ್ತೀವಿ, ನಮ್ಗೆ ಯಾವುದೇ ಆಸೆ ಅಮಿಷನೂ ಬೇಡ, ನಾವು ತಗೊಳ್ಳೋದು ಇಲ್ಲ, ನಮ್ಗೆ ಅದರ ಅವಶ್ಯಕತೆಯೂ ಇಲ್ಲ, ನಿಮ್ಗೆ ಓಟ್ ಹಾಕಬೇಕು ನಾವು ಹಾಕ್ತೀವಿ ಅಂತ ಹೇಳಿ ಬಂದು ಹಾಕಿದ್ರು ನಿನ್ನೆ.
ಸಾಕಷ್ಟು ಆಮಿಷಗಳು ಕೊಟ್ಟರು ಅಂತ ಕೇಳ್ಪಟ್ಟೆ ನಿಮ್ಮ ಜೊತೆ ಇದ್ದವ್ರಿಗೆ.
ಸಾಕಷ್ಟು ಆಮಿಷಗಳನ್ನು ಕೊಟ್ಟಿದ್ದಾರೆ, ಬೇರೆ ಬೇರೆ ಇದನ್ನು ಮಾಡಿದ್ದಾರೆ. ಆದರೆ ಯಾವುದೇ ಆಸೆ ಆಮಿಷಗಳಿಗೆ ಅವ್ರು ಬಲಿಯಾಗಲಿಲ್ಲ. ಹದಿನಾಲ್ಕು ಜನ, ನಾನು ಸೇರಿ ಹದಿನಾಲ್ಕು ಜನ, ಇನ್ನು ಉಳಿದಂಥ ಹದಿಮೂರು ಜನ ಅವರು ಆತ್ಮಸಾಕ್ಷಿಯಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ ಹಾಕಬೇಕು, ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಆಗಿದ್ದಂಥ ದೊಡ್ಡಸ್ವಾಮೇಗೌಡರು ಓಟ್ ಹಾಕಬೇಕು ಅಂತ ಹೇಳಿ ನಿನ್ನೆ ಹಾಕಿದ್ದಾರೆ. ಅದನ್ನು ಪ್ರೂವ್ ಕೂಡ ಮಾಡಿದ್ದಾರೆ.
ಯಾವಾಗಲಿಂದ ಸಿದ್ಧತೆ ಮಾಡ್ಕೊಂಡ್ರಿ ಸರ್? ಈಗ ಕೋಆಪರೇಟಿವ್ ಸೆಕ್ಟರ್ ಅಂದರೆ ಒಂದೂವರೆ ಒಂದು ಒಂದು ವರ್ಷ ಒಂದೂವರೆ ವರ್ಷದಿಂದ ಸ್ಟಾರ್ಟ್ ಆಗುತ್ತೆ.
ಅದು ಸಿದ್ಧತೆ ಅಂತೇನಿಲ್ಲ, ಒಂದೂವರೆ ವರ್ಷ, ಎರಡು ವರ್ಷ, ಒಂದು ಒಂದೂವರೆ ವರ್ಷ ನಾನು ಸಹಕಾರ ಕ್ಷೇತ್ರಕ್ಕೆ ಬರಬೇಕು ಅನ್ನೋ ಮನಸ್ಸಾದಂಥ ಸಂದರ್ಭದಲ್ಲಿ ನಮ್ಮ ಸೊಸೈಟಿಯಲ್ಲಿ ಕೆಸ್ತೂರು ಕೊಪ್ಪಲು ಸೇವಾ ಸಹಕಾರ ಸಂಘದಲ್ಲಿ ಕೆಲವು ಸ್ಥಾನಗಳು ಖಾಲಿ ಇದ್ದು, ನಾಲ್ಕು ಸ್ಥಾನ ನಾಲ್ಕು ಸ್ಥಾನ ಖಾಲಿ ಇದ್ದಂಥದ್ದಲ್ಲಿ ನಾಲ್ಕು ನಾನೊಬ್ಬನೇ ಅದನ್ನು ಕೋಆಪ್ ಆಗಲಿಲ್ಲ. ನಾಲ್ಕು ಪ ಏನು ಖಾಲಿ ಇದೋ ನಾಲ್ಕಕ್ಕೂ ಕೂಡ ಕೋಆಪ್ ಮಾಡಿ ಆವಾಗ ಸಂಘದ ನಿರ್ದೇಶಕನಾಗಿ ನಾನು ಅಲ್ಲಿಂದ ಆಯ್ಕೆ ಆಗಿ.
ಅಲ್ಲಿಂದ ಆಯ್ಕೆ ಆಗಿ. ಈಗ ಒಂದು ಚರ್ಚೆ ಆಗ್ತಾ ಇದೆ, ದೊಡ್ಡ ಮಟ್ಟದಲ್ಲಿ ಡಿಸೈಡ್ ಆಗಿದೆ ಅಂತ ಅದು ಗೊತ್ತಿಲ್ಲ. ಸಿದ್ದರಾಮಯ್ಯನವ್ರಿಗೆ ತುಂಬ ಆಸೆ ಅಂತೆ ದೊಡ್ಡಸ್ವಾಮಿಗೌಡರನ್ನ ಈ ಮೈಸೂರು ಮತ್ತು ಚಾಮರಾಜನಗರ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷರಾಗಿ ಕೂರಿಸ್ಬೇಕು ಅಂತೇಳಿ. ಒಂದು ಸೀನಿಯಾರಿಟಿ ಇದೆ, ಒಂದು ಡಿಗ್ನಿಟಿ ಇದೆ, ಪೊಲಿಟಿಕಲಿ ತುಂಬ ಸ್ಟ್ರಾಂಗ್ ಇದ್ದಾರೆ, ದೊಡ್ಡಸ್ವಾಮಿಗೌಡರನ್ನ ಒಂದು ಸ್ಥಾನ ಕೂರಿಸ್ಬೇಕು ಜಿಲ್ಲಾ ಮಟ್ಟದ ಒಂದು ಹುದ್ದೆಗೆ ಅನ್ನೋದು ನಿಜನಾ ಸರ್?
ಅದು ಅವರು ಬಿಟ್ಟಂಥ ವಿಷಯ. ಇವತ್ತು ಈ ಮೈ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಇದ್ದಾರೆ, ಮತ್ತು ಸಹಕಾರ ಸಚಿವರಾದ ರಾಜಣ್ಣವರಿದ್ದಾರೆ, ಉಸ್ತುವಾರಿ ಸಚಿವರಾದಂಥ ಮಹದೇವಪ್ಪನವರಿದ್ದಾರೆ, ನಮ್ಮ ಚಾಮರಾಜನಗರ ಉಸ್ತುವಾರಿಗಳಾದಂಥ ವೆಂಕಟೇಶ್ ಅವರಿದ್ದಾರೆ, ಇನ್ನು ಇತರೆ ಮುಖಂಡರುಗಳಿದ್ದಾರೆ.
ಕೆ ವೆಂಕಟೇಶ್.
ಅದು ಅವ್ರಿಗೆ ಬಿಟ್ಟಿದ್ದು. ಯಾರನ್ನು ಮಾಡಬೇಕು, ಯಾರನ್ನು ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಯೋಚನೆ ಮಾಡಿ ಹೈಕಮಾಂಡ್ ತೀರ್ಮಾನ ತಗೊಳುತ್ತೆ. ಅವ್ರು ಹೈಕಮಾಂಡ್ ಏನೇ ತೀರ್ಮಾನ ತಗೊಂಡ್ರು ಅದಕ್ಕೆ ನಾವು ಬದ್ಧರಾಗಿರ್ತೀವಿ.
ಇಲ್ಲ ಸರ್, ಏನು ಕ್ಲೇಮ್ ಮಾಡೋದಿಲ್ಲವಲ್ಲ ಹೆಂಗೆ ಸರ್? ಈಗ ರಾಜ್ಯದಲ್ಲಿ ಒಕ್ಕಲಿಗ ಸಮುದಾಯದವರು ಸಿ ಎಮ್ ಆದರೂ ಒಂದು ಐದಾರು ಜನ ಮಂತ್ರಿಗಳಿರ್ತಾರೆ, ವೀರಶೈವ ಸಮಾಜದವರು ಸಿ ಎಮ್ ಆದರೆ ಒಂದು ಐದಾರು ಜನ ಮಂತ್ರಿಗಳಿರ್ತಾರೆ. ಸಿದ್ದರಾಮಯ್ಯನವರು ಸಿ ಎಮ್ ಆದಾಗ ಕೇವಲ ಬೆರಳೆಣಿಕೆ ಅಷ್ಟು.
ನಮಗೂ
ಯಾಕೆ ನೀವು ಅಕ್ಸೆಪ್ಟ್ ಮಾಡಲ್ವಾ, ಕೇಳಲ್ವಾ?
ಎಲ್ಲ ಯಾರು ನಾವು ಸನ್ಯಾಸಿಗಳಲ್ಲ, ಆದರೂ ನಾವು ಕೇಳ್ತೀವಿ, ನಮಗೂ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತೀವಿ. ಆದರೆ ಏನೇ ಆಗಲಿ ಅಂತಿಮವಾಗಿ ಹೈಕಮಾಂಡು ನಮ್ಮ ನಾಯಕರುಗಳ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ.
ಆದರೆ ಕುರುಬ ಸಮುದಾಯದಲ್ಲಿ ಐದಾರು ಏಳು ಎಂಟು ಮಂತ್ರಿಗಳನ್ನ ನೋಡೋದಕ್ಕಿಂತ ಸಿದ್ದರಾಮಯ್ಯನವರೊಬ್ಬರನ್ನ ಸಿ ಎಮ್ ಆಗಿ ನೋಡೋದೇ ನಿಮಗೆ ತುಂಬ ಖುಷಿ.
ಅದು ಅವರಿದ್ದರೆ ನಾವು ಅವರ ನೆರಳಲ್ಲಿ ನಾವು ಬದುಕ್ತೀವಿ.
ದೊಡ್ಡ ಆಲದ ಮರ ಅದು.
ಆಲದ ಮರ, ಆಲದ ಮರ ನೆರಳಲ್ಲಿ ನಾವು ಬದುಕ್ತೀವಿ. ಆದರೆ ನಾವು ಎಲ್ಲರಿಗೂ ನಾವು ಅಧಿಕಾರ ಬೇಕು ಅಂದ್ರೆ ಆಗಕ್ಕೆ ಸಾಧ್ಯನಾ?
ಹ್ಞೂ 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 ಸರ್, ಒಂದು ಚರ್ಚೆ ಆಗ್ತಿದೆ ರಿಸಲ್ಟ್ ಔಟ್ಕಮ್ ಬಂದಮೇಲೆ ಹತ್ತು ಜನ ಶಾಸಕರುಗಳು, ಎರಡು ಮಿನಿಸ್ಟರ್ಗಳು, ಒಬ್ಬರು ಸಚಿವರು. ಜಿ ಡಿ ಹರೀಶ್ ಗೌಡ ಅನ್ನೋ ಹುಡುಗನ ಕಟ್ಟಾಕ್ಲಿಕ್ಕೆ ಆಗಲಿಲ್ಲ. ರಿಸಲ್ಟ್ ನೋಡಿದ್ರೆ ಔಟ್ ಆಫ್ ಔಟ್ ತಗೋಬೇಕಾಗಿತ್ತು ನೀವು ಮಾಡಿದಂಥ ಟಾಸ್ಕ್ ನೋಡಿದ್ರೆ.
ಅದು ನಿಮಗೆ ಗೊತ್ತಿದೆ ನಿಮಗೆಲ್ಲ ಹಿನ್ನೆಲೆ. ಇಲ್ಲಿಯವರೆಗೂ ಸಹಕಾರ ಕ್ಷೇತ್ರದಲ್ಲಿ ಕಾಂಗ್ರೆಸ್ನವರು ಪ್ರಯತ್ನನೇ ಮಾಡಿರಲಿಲ್ಲ ಬರಬೇಕು ಅಂತ.
ರೈಟ್ ರೈಟ್
ಇದು ಮೊದಲನೇ ಬಾರಿ ಇದು ಪ್ರಯತ್ನ ಆಗಿರುವಂಥದ್ದು. ಇಲ್ಲಿವರೆಗೂ ಏನೋ ಆಗಲಿ ಹೋಗಲಿ ಬಿಡಿ, ಯಾರೋ ಮಾಡ್ಕೊಂಡು ಹೋಗಲಿ ಅಂತ ಸಿದ್ದರಾಮಯ್ಯ ಸಾಹೇಬ್ರು ಕೂಡ ತಲೆ ಕೆಡ್ಸ್ಕೊಂಡಿರಲಿಲ್ಲ, ಬೇರೆ ಯಾರೂ ಕೂಡ ತಲೆ ಕೆಡ್ಸ್ಕೊಂಡಿರಲಿಲ್ಲ. ಯಾರೋ ಬರ್ತಾರೆ, ಏನೋ ಒಂದು ಚುನಾವಣೆ ನಡೀತದೆ, ನಡ್ಕೊಂಡು ಹೋಗಲಿ ಸಾಕು, ಯಾರೂ ಇಲ್ಲ ಅದ್ರ ಬಗ್ಗೆ ಯಾರಿಗೋ ಹಿಂಗೆ ಆಗಬೇಕು ಮಾಡಬೇಕು ಅನ್ನೋ ಭಾವನೆಗಳು ಕೂಡ ಯಾರಿಗೂ ಇರಲಿಲ್ಲ.
ಒಳಾಂತರಾಳ ಯಾರಿಗೂ ಗೊತ್ತಿರಲಿಲ್ಲ.
ಅದು ಇತ್ತೀಚೆಗೆ ನಾವು ಕೂಡ ಸಹಕಾರ ಕ್ಷೇತ್ರದಲ್ಲಿ ಅಧಿಕಾರವನ್ನು ಹಿಡಿಬೇಕು ಅನ್ನೋ ಮನಸ್ಥಿತಿ ಈ ಸಾರಿ ಬಂತು, ಅದನ್ನು ಪ್ರಯತ್ನ ಆಗಿದೆ ಅಷ್ಟೆ.
ಹದಿಮೂರು ಸ್ಥಾನಕ್ಕೆ ಚುನಾವಣೆ ನಡೆದಿದೆ ಸರ್, ಅದರಲ್ಲಿ ಎರಡು ಟೈ ಆಗಿದೆ. ಇನ್ನೆರಡು ಕ್ಷೇತ್ರದಲ್ಲಿ ಟೈ ಎರಡು ಡ್ರಾ ಆಗಿದೆ.
ಈ ಎಲ್ಲ ನಾಲ್ಕು ಟೈ ಆಗಿದೆ, ಇನ್ನೆರಡೂ
ಇನ್ನು ಎರಡು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದಿರ್ತಕ್ಕಂಥದ್ದು ಚಾಮುಂಡೇಶ್ವರಿ ಮತ್ತು ಚಾಮರಾಜನಗರದಲ್ಲಿ ಒಂದೊಂದೇ ಮತಗಳ ಅಂತರದಿಂದ ಗೆದ್ದಿರ್ತಕ್ಕಂಥದ್ದು. ಈ ಲೆಕ್ಕಾಚಾರವನ್ನು ನೋಡಿದ್ರೆ ಐದು ಆರಕ್ಕಿದೆ ಪ್ರೆಸೆಂಟ್.
ಈಗ ಇನ್ನು ಇರೋದು ನಾಲ್ಕು, ನಾಲ್ಕರ ಫಲಿತಾಂಶ ಬರಬೇಕು. ಎರಡು ಒಂದು ಟೈ ಆಗಿದೆ, ಕೊಳ್ಳೇಗಾಲ ಟೈ ಆಗಿಲ್ಲ. ಎಂಟು ಒಂಬತ್ತು, ಒಂಬತ್ತು ನರೇಂದ್ರನಿಗಿದೆ, ಎಂಟು ಆ ಪಕ್ಷದಿದೆ, ಒಂದು ಓಟು ಹೈಕೋರ್ಟ್ ನಿರ್ದೇಶನ ಮೇರೆಗೆ ಅದನ್ನು ವೋಟಿಂಗ್ ಆಗಿದೆ, ಅದು ಫಲಿತಾಂಶ ಬರಬೇಕು. ಬಂದರೆ ಟೈ ಆಗುತ್ತೋ ಇವ್ರು ಗೆಲ್ತಾರೋ ಗೊತ್ತಿಲ್ಲ. ಇಲ್ಲೂ ಅಷ್ಟೇ ಟೈ ಆಗಿದೆ, ಇದು ಫಲಿತಾಂಶ ಬರಬೇಕು. ಅನಿಲ್ ಚಿಕ್ಕಮಾದವ್ರದ್ದು ಆ ಫಲಿತಾಂಶ ಹೇಗೆ ಬರುತ್ತೆ ಅದ್ರ ಮೇಲೆ ಫಲಿತಾಂಶ ನಿರ್ಧಾರ ಆಗುತ್ತೆ. ಇನ್ನು ಎರಡರದ್ದು ಕೂಡ ಅಷ್ಟೇ, ಕೋರ್ಟಿನ ಫಲಿತ ಏನು ಇದು ಬರ್ ಜಡ್ಜ್ಮೆಂಟ್ ಬರುತ್ತೆ, ಅದರ ಮೇಲೆ ಎಣಿಕೆ ಆಗಿ ಯಾರಿಗೆ ಹೆಚ್ಚು ಓಟು ಬರುತ್ತೆ ಆಗುತ್ತೆ. ಈಗ ನಾಲ್ಕರದ್ದು ಫಲಿತಾಂಶ ಪ್ರಕಟ ಆಗಬೇಕು, ನಾಲ್ಕರದ್ದು ಹಾಗೆ ಇದೆ.
ಹ್ಞೂ ಹ್ಞೂ
ನೋಡೋಣ, ಅದರಲ್ಲಿ ನಮ್ಮ ಕಡೆಯವರು ಗೆಲ್ತಾರೆ ಅನ್ನೋ ಆಶಾಭಾವನೆ ನಮಗೂ ಇದೆ.
ಅಂದರೆ ಅರ್ಥ ಆಯ್ತಾ ಈಜು ಹೊಡೆದ್ರ ದೊಡ್ಡಸ್ವಾಮಿಗೌಡರು ಈ ಸಹಕಾರ ಕ್ಷೇತ್ರದಲ್ಲಿ ಆಳ ಸುಳಿಗಳೆಲ್ಲ ಅರ್ಥ ಆಯ್ತಾ ಯೂ ಟರ್ನಲ್ಲಿ
ಎಲ್ಲ ಎಲ್ಲ ಎಲ್ಲನೂ ಕ ಎಲ್ಲನೂ ಕಂಡು
ಇಷ್ಟು ದಿನದಲ್ಲಿ?
ಇಷ್ಟು ದಿವಸ ಇಷ್ಟು ದಿವಸ ನಾವು ಅದು ಪ್ರಯತ್ನ ಮಾಡಿರಲಿಲ್ಲ ತಾಲೂಕಿನಲ್ಲಿ, ಹೊರಗಡೆ ಇದ್ದು.
ಹಾಂ ಸರ್.
ಈ ಕ್ಷೇತ್ರಕ್ಕೆ ಬಂದ ಮೇಲೆ ನಾವು ಆ ಸಹಕಾರ ಕ್ಷೇತ್ರಕ್ಕೆ ನಾವು ಹೋಗಬೇಕು ಅನ್ನೋ ಮನಸ್ಸು ಮಾಡಿರಲಿಲ್ಲ.
ಹ್ಞೂ
ಈ ಸಾರಿ ಬೇರೆ ಬೇರೆ ಕಾರಣಗಳಿಗೋಸ್ಕರ ಮಾಡೋಣ ಅಂತ ಹೇಳಿ ಪ್ರಯತ್ನ ಮಾಡಿದೆವು. ಅದು ನಮ್ಮ ಎಲ್ಲ ಡೆಲಿಗೇಟ್ಸು ಡೆಲಿಗೇಟ್ಸ್ ಮಾಡಿದಂಥ ಎಲ್ಲ ಸಹಕಾರ ಸಂಘ ನಿರ್ದೇಶಕರುಗಳು ಮತ್ತು ಎಲ್ಲ ಸಾರ್ವಜನಿಕರು ಕೂಡ ಮುಖಂಡರುಗಳ ಬೆಂಬಲ, ಇವೆಲ್ಲದರಿಂದ ನಾನು ಒಬ್ಬನೇ ಗೆದ್ದೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರ ಬೆಂಬಲ ಇರೋದ್ರಿಂದನೇ, ಎಲ್ಲರ ಆಶೀರ್ವಾದ ಇರೋದ್ರಿಂದ ಇವತ್ತು ನಾನು ಗೆಲ್ಲಲಿಕ್ಕೆ ಸಾಧ್ಯ ಆಯಿತು.
ಸರಿ, ಇನ್ನೊಂದು ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇದೆ ಸರ್. ಈಗ ಎಮ್ ಎಲ್ ಎಗಳು ಈಗ ಆಲ್ರೆಡಿ ಎಮ್ ಎಲ್ ಎ ಇದ್ದಾರೆ, ಒಂದಷ್ಟು ನಿಗಮ ಮಂಡಳಿ ಕೊಟ್ಟಿದ್ದಾರೆ. ಎಮ್ ಎಲ್ ಎ ಅವರು ಎಮ್ ಎಲ್ ಎ ಕುಟುಂಬಕ್ಕೂ ಕೂಡ ಈ ಥರ ನಿರ್ದೇಶಕ ಸ್ಥಾನವನ್ನು ಪಡ್ಕೊಳ್ಳೋದಾದರೆ ಪಕ್ಷಕ್ಕಾಗಿ ದುಡಿದಂತಹ ಕಾರ್ಯಕರ್ತರಿಗೆ ಯಾವ ಥರ ಕಾಂಗ್ರೆಸ್ ಪಕ್ಷ ಅವಕಾಶ ಕೊಡುತ್ತೆ ಅನ್ನೋದು ವಿರೋಧ ಪಕ್ಷದ ಒಂದು ಟೀಕೆ.
ಕಾ ಟೀಕೆ ಮಾಡೋದು ಸಹಜ, ವಿರೋಧ ಪಕ್ಷ ಇರೋದೇ ಟೀಕೆ ಮಾಡಲಿಕ್ಕೆ. ಆದರೆ ಅಲ್ಲಿ ಗೆಲ್ ಈಗ ನಾವು ಮುಂಚೆನೇ ಹೇಳಿದೆ, ನಮಗಿಲ್ಲಿ ಗೆಲುವು ಮಾನದಂಡ, ಗೆಲ್ಲಬೇಕು, ಈ ಸಾರಿ ಕಾಂಗ್ರೆಸ್ ಪಕ್ಷದ ಆಡಳಿತ ಬರಬೇಕು ಅನ್ನೋದು ಎಲ್ಲೋ ಮಾನಸಿಕವಾಗಿ ನಾವು ಯಾರನ್ನು ನಿಲ್ಲಿಸಿದ್ರೆ ಗೆಲ್ಲಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಅದನ್ನು ಸ್ಟ್ರಾಟಜಿ ಮಾಡಿ ನಿಲ್ಲಿಸಿದ್ದು ಅಷ್ಟೇ.
ತುಂಬ ಸ್ಟ್ರಾಟಜಿ ಮಾಡಿದ್ದೀರಾ.
ಇಲ್ಲಿ ಕಾರ್ಯಕರ್ತರು ಕೊಡುವ ಆ ಥರ ಆದ ಅದೇ ಮುಂಚೆ ಆದಾಗ ಆಗ್ತಾಯಿತ್ತು. ನೀವು ಹೇಳ್ದಂಗೆ ಕಾರ್ಯಕರ್ತ ಕೊಟ್ಬಿಡೋಣ ಬಿಡಪ್ಪ ಅಂದಿದ್ರೆ ಅವ್ರು ಈಸಿಯಾಗಿ ಮಾಡ್ಕೊಂಡು ಹೋಗ್ತಿದ್ರು.
ಓಕೆ
ಈಗ ಅವರು ಇಲ್ವಾ? ಈಗ ಅವರ ಅವ್ರ ತಂದೆ, ಅವ್ರ ಮಗ, ಇನ್ನೊಬ್ರು ಇನ್ನೊಬ್ರು ಅವರು ಎಲ್ಲ ಆ ಥರ ಮಾಡ್ಕೊಂಡೇ ಬಂದಿರೋದಲ್ವ? ಅದಲ್ಲೇನು ಹೊಸ್ತೇನಿಲ್ವಲ್ಲ. ಇಲ್ಲಿ ಮಾಡ್ತಾರೆ ಅಂದಾಗ ಅಲ್ಲಿದ್ದ ಬಗ್ಗೆ ಕೇಳಬೇಕಲ್ಲ ನೀವು ಅವ್ರನ್ನು.
ಸರ್, ಏನು ಅಧಿಕಾರ ಹಿಡಿತೀರಾ ಸರ್? ಇನ್ನೂ ಮೂರು ಬ್ಯಾಲೆನ್ಸ್ ಇದೆ, ಎರಡು ಬ ಎರಡು ಡ್ರಾ ಆಗಿದೆ, ಈಗ ಐದು ಆರಲ್ಲಿ ಇದ್ದೀರಾ ಅಥವಾ ಎಂಟು ಬೇರೆ ಥರ ರಿಸಲ್ಟ್ ಹೋಗುತ್ತಾ?
ಖಂಡಿತ
ಕಾನ್ಫಿಡೆನ್ಸ್ ಇದೆ ಕಾಂಗ್ರೆಸ್ ಪಕ್ಷ ಇದರಲ್ಲೇ ಅಧಿಕಾರ ಹಿಡಿಯುತ್ತೆ ಅಂತ?
ಖಂಡಿತ ಈ ಸರ್ ಕಾಂಗ್ರೆಸ್ ಪಕ್ಷ ಅಧಿಕಾರ ಹಿಡಿಯುತ್ತೆ ಅಂತ ಸಂಪೂರ್ಣವಾದ ನಂಬಿಕೆ ಇದೆ.
ಒಂದು ಗಂಭೀರ ಆರೋಪ ಮಾಡ್ತಾರೆ ಜಿ ಡಿ ಹರೀಶ್ ಗೌಡ್ರು ನಿನ್ನೆ ನಾನೇ ಇಂಟರ್ವ್ಯೂ ಮಾಡಿದಂಥ ಸಂದರ್ಭದಲ್ಲಿ. H D Kote, Piriyapatna, K R Nagar, Kollegal, Chamarajanagar ಒಂದಷ್ಟು ಕ್ಷೇತ್ರಗಳಲ್ಲಿ ಹೊಸದಾಗಿ ಮೂರು ಮೂರು ಬ್ಯಾಂಕ್ಗಳಿಗೆ ಅನುಮತಿ ಕೊಟ್ಟರು.
ನಿಲ್
ಕೋಆಪರೇಟಿವ್ ಆ್ಯಕ್ಟ್ನಲ್ಲಿ ಒಂದು ವರ್ಷ ಸೀನಿಯಾರಿಟಿ ಇರಬೇಕು ಅವ್ರು ಓಟ್ ಹಾಕಬೇಕಾದ್ರೆ. ಬಟ್ ಅಡ್ಡದಾರಿಯಲ್ಲಿ ಸರ್ಕಾರ ಅವ್ರಿಗೆ ವೋಟ್ರ ಸಂಖ್ಯೆಯನ್ನು ಜಾಸ್ತಿ ಮಾಡಿದ ಕಾರಣ ನಮಗೆ ಹಿನ್ನಡೆ ಆಯಿತು ಅಂತ.
ನಮ್ಮ ಕೆ ಆರ್ ನಗರದಲ್ಲಿ ಇಲ್ವಲ್ಲ, ಕೆ ಆರ್ ನಗರದಲ್ಲಿ ಯಾವುದೋ ಹೊಸ ಸೊಸೈಟಿಗಳು ಆಗಿಲ್ಲ, ನಮಗೇನು ವೋಟಿಂಗ್ ಬಂದಿಲ್ಲ.
ಹ್ಞೂ ಹ್ಞೂ
ಅದನ್ನು ಬೇರೆ ಕಡೆ ಇರ್ಬೋದು, ಒಂದು ಎರಡು ಮೂರು ಕ್ಷೇತ್ರದಲ್ಲಿ ಇರ್ಬೋದು.
ಎಲ್ಲ ಬೇರೆ ಬೇರೆ
ಆದರೆ ಕಾನೂನು ವ್ಯಾಪ್ತಿಯಲ್ಲೇ ಮಾಡಿರ್ತಾರೆ. ಕಾನೂನು ವ್ಯಾಪ್ತಿಯಲ್ಲಿ ಇಲ್ಲ ಅಂದರೆ ಕೋರ್ಟ್ ಸುಮ್ಮನೆ ಇರ್ತದೆ, ಕೋನ ಕೋರ್ಟ್ನಲ್ಲಿ ಸ್ಟೇ ಕೊಡ್ತಾರೆ.
ಹ್ಞೂ ಹ್ಞೂ
ಅದು ಕಾನೂನಲ್ಲಿ ಅವಕಾಶ ಇದ್ದರೆ ಮಾತ್ರ ಅದು ಮಾಡ್ಲಿಕ್ಕೆ ಸಾಧ್ಯ ಇರುತ್ತೆ, ಇಲ್ಲರೆ ಹೇಗೆ ಮಾಡ್ಲಿಕ್ಕಾಗುತ್ತೆ?
ಮತ್ತು ಯಾವ ಥರ ರೆಸ್ಪಾನ್ಸ್ ಬಂತು ಸರ್ ನೀವು ಗೆದ್ದ ಮೇಲೆ? ಏನೋ ಒಂಥರ ನೀವು ಎಮ್ ಎಲ್ ಎ ಗೆದ್ದಿದ್ದಂಥ ಸಂಭ್ರಮ ನಿಮ್ಮ ಅಭಿಮಾನಿಗಳಿಗೆ ನೋಡ್ತಾ ಇದ್ದೇವೆ ವಿಸಲ್ಸಲ್ಲಿ ಆ ಸಿಳ್ಳೆ ಚಪ್ಪಾಳೆ ನೋಡಿದ್ರೆ ದೊಡ್ಡಸ್ವಾಮಿಗೌಡರು ಎಮ್ ಎಲ್ ಎ ಆದ್ರು ಅನ್ನೋ ಲೆವೆಲ್ಗೆ ನಿಮ್ಮ ಅಭಿಮಾನಿಗಳು ಸಂಭ್ರಮ ಪಡ್ತಾ ಇದ್ರು.
ಹೌದು ಹೌದು, ಅದು ಏನೋ ಅಭಿಮಾ ನಾವು ಆ ಅಭಿಮಾನಿಗಳ ಉತ್ಸಾಹಕ್ಕೆ ನಾವು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಾನು ಯಾವುದೋ ಜನ್ಮದ ಪೂರ್ವ ಜನ್ಮದ ಪುಣ್ಯ ಅಂತ ನಾವು ಭಾವಿಸ್ಕೊಳ್ತೀವಿ. ಯಾಕಂದರೆ ನಾವು ಒಬ್ಬನೇ ರಾಜಕೀಯ ಮಾಡೋಕ್ಕಾಗಲ್ಲ, ಇಲ್ಲ ನನ್ನ ಮಗ ನಾನು ಇಬ್ಬರೇ ಸೇರಿ ರಾಜಕೀಯ ಮಾಡೋಕ್ಕಾಗಲ್ಲ. ಜನ ಬೆಂಬಲ ಇದ್ದರೆ ಮಾತ್ರ ಕ್ಷೇತ್ರದಲ್ಲಿ ರಾಜಕಾರಣ ಮಾಡೋಕ್ಕಾಗುತ್ತೆ, ಯಾವುದೇ ಒಂದು ಚುನಾವಣೆ ಆಗಿರ್ಬೋದು. ಈಗ ನಾವು ಜನ ಬೆಂಬಲ ಇಲ್ಲದೆ ನಾವೇನು ಮಾಡಲಿಕ್ಕಾಗತ್ತೆ? ಆ ಜನರ ಆ ಉತ್ಸಾಹ ಪ್ರೀತಿಗೆ ನಾನು ಹೇಳಲಿಲ್ಲ, ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಇಟ್ಟಿರೋ ಬದಿಗೆ ನಾವು ಯಾವತ್ತೂ ಕೂಡ ಅವ್ರಿಗೆ ಚಿರಋಣಿಯಾಗಿರ್ತೀವಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.